ಹಾಯ್ ಹಲೋ ಎಲ್ರಿಗೂ, welcome back to my channel. ಇದೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಇವತ್ತಿನ ಸೀರಿಯಲಲ್ಲಿ ಏನಾಗ್ತಿದೆ ಅಂತ ನೋಡೋದಾದರೆ, ಈ ಕಡೆ ದೇವಯಾನಿ ಬಂದು ಸಿಂಚನನ್ಗೆ ಹೇಳ್ತಾ ಇರ್ತಾಳೆ, ಅವಳು ಹಂಗೆ ಮಗಳು ಅಂತ ಗೊತ್ತಾದ್ರೆ ನಿನಗೆ ತುಂಬ ಶಾಕ್ ಆಗುತ್ತೆ ಅಂತ. ಆದರೆ ಸಿಂಚನ ಯಾವ ದು ಊರು ದೊಣ್ಣೆ ನಾಯಿ ಕನ್ಗೆ ಹೆದರ್ಲಾರ್ದು ಅವಳಿಗೇನಕ್ಕೆ ಹೆದರ್ತಾ ಇದೀಯ ನೀ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ಆದರೆ ಅವಳ ಮಗಳು ಅಂತ ಬಂದವಳಿಗೆ ಇದನ್ನ ಮಾಡೋಕೆ ಅಂತ ಬೆದರಿಸ್ಬೇಕಂತೇಳಿ ಹೋಗಿರ್ತಾರೆ. ಅಲ್ಲಿ ನೋಡಿದ್ರೆ ಡೂಪ್ಲಿಕೇಟ್ ಆಗಿರುವಂಥ ಮಗಳು, ನೀನೇನಾದರೂ ನಾನು ಅವ್ರ ಮಗಳಲ್ಲ ಅಂತ ಏನಾದರೂ ಹೇಳ್ದಿ ಅಂತ ಇಟ್ಕೋ, ನಿಮ್ಮಮ್ಮನ್ನೇ ಫಸ್ಟ್ ನಾ ಅರೆಸ್ಟ್ ಮಾಡಿಸೋದು. ಯಾಕಂದರೆ ನಿಮ್ಮಮ್ಮನಿಗೆಲ್ಲ ಗೊತ್ತು ಇದ್ದು ಸುಮ್ಮನೆ ಇದ್ಲಲ್ಲ, ಅದಕ್ಕೆ ನಿಮ್ಮಮ್ಮನ್ನೇ ಫಸ್ಟ್ ಅರೆಸ್ಟ್ ಮಾಡ್ತಾನೆ ಅಂತ ಹೇಳ್ತಾ ಇರ್ತಾಳೆ ಆಕೆ ಆ ಡೂಪ್ಲಿಕೇಟ್ ಹುಡುಗಿ. ಹೇಳ್ತಿರ್ಬೇಕಾದ್ರೆ ಸುಮ್ಮನೆ ಇದ್ಬಿಡೆ, ನೀನೇನು ಮಾತಾಡೋಕೆ ಹೋಗ್ಬೇಡ ಅಂತಂದು ದೇವಯಾನಿ ಅವ್ರ ಮಗಳ ಬಾಯನ್ನು ಕೂಡ ಮುಚ್ಚಿಬಿಡ್ತಾಳೆ. ನಿನ್ಗೆ ಇವಾಗಲೇ ಹೇಳ್ತಾ ಇದ್ದೀನಿ ಅವ್ರ ಮಗಳಲ್ಲ ಅಂತ ಹೇಳಿಬಿಟ್ಟು ನೀನು ಏನಾದರೂ ಹೇಳ್ದಿ ಅಂದ್ಕೊಂಡು ನೋಡಿ ಹೇಗೆ ಮಾಡ್ತೀನಿ ಅಂತ. ಇಲ್ಲಿ ನೋಡಿದ್ರೆ ಈ ಕಡೆ ಅವು ಭೂಮಿ ಮತ್ತು ಅಜಿತ್ ಕೂಡ ಇಬ್ಬರು ನಿಂತ್ಕೊಂಡಿರ್ತಾರೆ. ಅಲ್ಲಿ ಅಜಿತ್ಗೆ ಅವಳ ಮೈ ಮೇಲಿರುವಂಥ ಚುಕ್ಕಿ ಕಾಣಿಸ್ತಾ ಇರುತ್ತೆ, ಕುತ್ತ ಕತ್ತಲ್ಲಿರೋಂಥ ಚುಕ್ಕಿ ಕಾಣಿಸಾಗ ಅಯ್ಯೋ ಹೌದಲ್ಲ, ಇವ್ರು ನಮ್ಮ ಮನೆಗೆ ಸಂಬಂಧ ಇರೋರೇ ಅಂತ ಹೇಳ್ಬಿಟ್ಟು ಅದನ್ನು ಯೋಚನೆ ಮಾಡ್ತಾ ಇರ್ತಾನೆ. ಆವಾಗ ಯೋಚನೆ ಮಾಡ್ತಿರ್ಬೇಕಾದ್ರೆ ಒಂದು ಪ್ಲ್ಯಾಸ್ ಆಗೋದು ಒಂದೇ ಒಂದು. ಅಲ್ಲಿ ಅಜಿತ್ ಹೇಳ್ತಾ ಇರ್ತಾನೆ, ಶ್ರವಣನ ಮಗಳು ಇವರೇ ಆಗಿರಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಮಾಡಿ ಪತ್ತೆ ಹಚ್ಬೇಕಲ್ಲ, ಇವ್ರನ್ನ ಹೇಗಾದರೂ ಮಾಡಿ ಬಾಯಿ ಬಿಡಿಸ್ಬೇಕು, ಬಾಯಿ ಬಿಡಿಸ್ತಾನ ಭೂಮಿಕಾ ಅಂತ ನೋಡೋಣ ಅಜಿತ್. ಇದೇ ಇವತ್ತಿನ ಎಪಿಸೋಡ್ ಆಗಿತ್ತು. Thank you for watching, keep support, thank you. ಹಾಗೆ ಯಾವುದಾದ್ರೂ ವಿಡಿಯೋ ಬೇಕಾದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.